CM Siddaramaiah ಹಾಗೂ ಸಂಪುಟ ಸಚಿವರುಗಳಿಂದ 74 ಕೆರೆಗಳ ನೀರು ತುಂಬಿಸುವ ಯೋಜನೆಗೆ ಚಾಲನೆ ನೀಡಿದರು ಕೂಡ್ಲಿಗಿಯಲ್ಲಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೇನೆ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಹಾಲುಮತ ಸಮಾಜದ ಮುಖಂಡರು ಟಿಬಿ ಮಂಜಣ್ಣ, ಬಸವರಾಜ್ ದೇವಪ್ಪ ಇವರ ಕಡೆಯಿಂದ ಕಂಬಳಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಬನ್ನಿ, ಜೋರಾದ ಚಪ್ಪಾಳೆ ನಿಮ್ಮ ಕಡೆಯಿಂದ. ಇದೀಗ ಫಲಾನುಭವಿಗಳನ್ನ ನೋಡುವಂತಹ ಸಮಯ. 2993 ವಾಸದ ಮನೆಗಳಿಗೆ ಹಕ್ಕುಪತ್ರ ಮಂಜೂರು ಮಾಡಲಾಗಿದ್ದು, ಸಾಂಕೇತಿಕವಾಗಿ ಇದೀಗ ಹಕ್ಕುಪತ್ರವನ್ನ ವಿತರಿಸಲಾಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಗೇನೆ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಕಡೆಯಿಂದ ಇದೀಗ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಿಂದ ಶ್ರೀ ದೇವರಾಜ್ ಅರಸು ವಸತಿ ಯೋಜನೆಯಿಂದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಿಂದ ಮೂರು ಜನ ಬರಬೇಕು. ಈ ಮೂರು ಜನ ಫಲಾನುಭವಿಗಳಿಗೆ ಶ್ರೀ ದೇವರಾಜ್ ಅರಸು ವಸತಿ ಯೋಜನೆಯ ಹಕ್ಕುಪತ್ರವನ್ನು ವಿತರಿಸಲಾಗ್ತಾ ಇದೆ. ವಸತಿ ಯೋಜನೆಯ ಅಡಿಯಲ್ಲಿ 374 ಆಶ್ರಯ ಹಕ್ಕುಪತ್ರಗಳನ್ನ ಮಂಜೂರಾತಿಯಾಗಿದ್ದು, ಇದೀಗ ಸಾಂಕೇತಿಕವಾಗಿ ಹಕ್ಕುಪತ್ರ ವಿತರಿಸಲಾಗ್ತಾ ಇದೆ. ಮುಂದಿನ ಫಲಾನುಭವಿಗಳು ರೇಷ್ಮೆ ಇಲಾಖೆ, ರೇಷ್ಮೆ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಯೋಜನೆ, ಶ್ರೀ ಇಲಾಖೆ ವತಿಯಿಂದ ದೇವದಾಸಿ ಮಕ್ಕಳ ವಿವಾಹ ಪ್ರೋತ್ಸಾಹಧನ ಫಲಾನುಭವಿಗಳ ಪ್ರೋತ್ಸಾಹಧನ. ಇನ್ನು ತಾಲೂಕು ಪಂಚಾಯತಿಯಿಂದ ಸಮುದಾಯ ಬಂಡವಾಳ ನಿಧಿ, ಶ್ರೀಮತಿ ಶಾಂತಮ್ಮ ಅಧ್ಯಕ್ಷರು, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘ, ತಾಲೂಕು ಪಂಚಾಯತಿ ವತಿಯಿಂದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಯೋಜನೆ ಇದನ್ನ ತೆಗೆದುಕೊಳ್ಳುವುದಕ್ಕೆ ಸಾಂಕೇತಿಕವಾಗಿ ಶ್ರೀಮತಿ ಡೊಕ್ಕೀರು ನಾಗಮ್ಮ, ತಾಯಿ ಟಿ ವೆಂಕಮ್ಮ, ಬೊಮ್ಮಣ್ಣ ಫೌಂಡೇಶನ್ ಕೂಡ್ಲಿಗಿ ಇದನ್ನ ತೆಗೆದುಕೊಳ್ಳುವುದಕ್ಕೆ ಶ್ರೀ ಎನ್ ಶಿವಕುಮಾರ್ ಅವರ ತಂದೆ ನಾಗರಾಜ್, ಕರಡಿಹಳ್ಳಿ ಗ್ರಾಮ ಬರಬೇಕು. ಇನ್ನು ಸಿ ಮಾರಪ್ಪ ಅವರ ತಂದೆ ಲೇಟ್ ಮಾರಪ್ಪ, ನರಸಿಂಹಗಿರಿ ಗ್ರಾಮ. ಕುಮಾರಿ MG Nagamani, ತಂದೆ ಗುರುಮೂರ್ತಿ, ಕಲ್ಯಾಣ ಮಂಡಳಿ. ಇದೀಗ ಒಂದು ವಿಶೇಷವಾದಂತಹ ಗಳಿಗೆ ಕಾರ್ಯಕ್ರಮದ ಕುರಿತು ಅಂದ್ರೆ ವಿಜಯ ಕರ್ನಾಟಕ ವಿಶೇಷ ಪುರವಣಿ ಬಿಡುಗಡೆಗೆ ಆಗ್ತಾ ಇದೆ. ಸರ್ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತೀನಿ. ಚಪ್ಪಾಳೆಯ ಮೂಲಕ ಸ್ವಾಗತ ಮಾಡೋಣ.
ಈ ಒಂದು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳ ಈ ಒಂದು ನೀರು ತುಂಬುವ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಂದೆ ಸಮಾನರು ಮತ್ತು ದೀನ ದಲಿತರ ನಾಯಕರು ಮತ್ತು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸರ್ಕಾರ
ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಉದ್ಘಾಟನೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು ಫಲಾನುಭವಿಗಳಿಗೆ ವಿವಿಧ ಇಲಾಖೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವ ಶ್ರೀ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ.
ಬರ್ಲಿ ಜೋರಾದ ಚಪ್ಪಾಳೆ. ಇವತ್ತು ಕೂಡ್ಲಿಗಿ ತಾಲೂಕಿನ ಭಗೀರಥ ಆಗಿದ್ದಾರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅಭಿವೃದ್ಧಿಯ ಹರಿಕಾರ, ಸಮಾನತೆಯ ಹರಿಕಾರ, ಗ್ಯಾರಂಟಿ ಯೋಜನೆಗಳನ್ನ ಕರ್ನಾಟಕ ಜನರಿಗೆ ಜನರ ಮುಂದೆ ಇಟ್ಟು ಹಸಿವನ್ನ ನೀಗಿಸಿದ್ದಾರೆ. ಇವರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಕೋರೋಣ.
ಘನ ಉಪಸ್ಥಿತಿ ಹೊಂದಿರುವ ಶ್ರೀ DK Shivakumar, ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಬರ್ಲಿ ಜೋರಾದ ಚಪ್ಪಾಳೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DK Shivakumar. DK Shivakumar ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅನೇಕ ಯೋಜನೆಗಳನ್ನ ಜನರ ಮುಂದೆ ಇಟ್ಟಿದ್ದಾರೆ. ಇವತ್ತು ಅಭಿವೃದ್ಧಿಯ ಪಥದಲ್ಲಿ ನಡೆಯೋದಕ್ಕೆ ಸಹಕಾರದ ಜೊತೆಗೆ ಹರಿಕಾರರಾಗಿದ್ದಾರೆ ನಮ್ಮ ಹೆಮ್ಮೆಯ ಕನಕಪುರದ DK Shivakumar ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ.
ಘನ ಉಪಸ್ಥಿತಿ
ಸಚಿವರು, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲಾ ಉಸ್ತುವಾರಿಯನ್ನ ವಹಿಸಿರುವಂತಹ ಜಮೀರ್ ಅಹಮದ್ ಖಾನ್ ಅವರು, ಅವರ ಒಂದು ಘನ ಉಪಸ್ಥಿತಿ. ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ ಸರ್ ನಿಮಗೆ.
ಶ್ರೀ ಎನ್
ಸರ್ಕಾರ ಅಷ್ಟೇ ಅಲ್ಲ, ಉಪಾಧ್ಯಕ್ಷರು, ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ, ಜಿಲ್ಲಾಡಳಿತದ ವತಿಯಿಂದ, ಇಡೀ ಕೂಡ್ಲಿಗಿ ಜನತೆಯ ವತಿಯಿಂದ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಶ್ರೀನಿವಾಸ್ NT, ಮಾನ್ಯ ಶಾಸಕರು, ವಿಧಾನಸಭೆ ಕೂಡ್ಲಿಗಿ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ನಿಮ್ಮ ಭಾಗದ ಶಾಸಕರು ಇವತ್ತಿನ ಈ ಜವಾಬ್ದಾರಿಯನ್ನ
ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಬಂದಿರುವಂತಹ ಸತೀಶ್ ಜಾರಕಿಹೊಳಿ ಸರ್, ಸತೀಶ್ ಜಾರಕಿಹೊಳಿ ಅವರಿಗೆ ಬರಲಿ ಒಮ್ಮೆ ಜೋರಾದ ಚಪ್ಪಾಳೆ. ತುಂಬ ಹೃದಯದ ಸ್ವಾಗತವನ್ನ ಕೋರೋಣ. ಸ್ವಾಗತ.
ಕಾರ್ಮಿಕರ ಬಂಧು, ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸಚಿವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆಯ ಮೂಲಕ ಸ್ವಾಗತಿಸೋಣ.
ಡಾಕ್ಟರ್ MC Sudhakar, ಮಾನ್ಯ ಉನ್ನತ
ಆಡಳಿತದ ಪರವಾಗಿ ಮಾನ್ಯ ಶಾಲಾ ಶಿಕ್ಷಣ ಮತ್ತು ಮಾನ್ಯ ಉನ್ನತ ಶಿಕ್ಷಣ ಇಲಾಖೆ ಸಚಿವರು MC Sudhakar ಸರ್ಗೆ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡೋಣ. ಕೂಡ್ಲಿಗಿ ಜನತೆ ಬರ್ಲಿ ಜೋರಾದ ಚಪ್ಪಾಳೆ.
ಶ್ರೀ SR Mehroz Khan, ಮಾನ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ, ಮೊಳಕಾಲ್ಮೂರು ಕ್ಷೇತ್ರ, ಇವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ನಾಗರಿಕರು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
74 ಕೆರೆಗಳಿಗೆ ನೀರು ತುಂಬಿಸುವಂತಹ ಯೋಜನೆಯನ್ನ ಉದ್ಘಾಟಿಸುವುದಕ್ಕೆ ಇವತ್ತು ಇಡೀ ಕರ್ನಾಟಕ ಸರ್ಕಾರವೇ ಇಲ್ಲಿದೆ. ಯಾಕಂದ್ರೆ 5 ವರ್ಷಗಳ ಈ ತಪಸ್ಸು ಇವತ್ತು ನೆರವೇರ್ತಾ ಇದೆ. ಹಾಗೆಯೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ IG Vartika Katiyar ಅವರಿಗೂ ಕೂಡ ಜಿಲ್ಲಾಡಳಿತದ ಪರವಾಗಿ ಸ್ವಾಗತವನ್ನ ಕೋರೋಣ. ಚಪ್ಪಾಳೆ.